ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಫ್ಯಾಕ್ಟ್ರಿ ಸೂಟಿ ಐತಿ, ಸಂಡೇ. ಅದ್ರ ಸಂಬಂಧ ಡೈಲಿ ಏನೇನು ಮಾಡ್ತೀವಿ ಅದನ್ನೆಲ್ಲ ಇವತ್ತು ಈ ವ್ಲಾಗ್ದಾಗ ತೋರಿಸ್ತಾನು. ಬರ್ರಿ ಹೋಗುಣಂತ ನಮ್ಮ ದನಗಳ ತಕ್ಕ. ದನಗಳ ತಕ್ಕ ಬಂದಾನಿ, ಇನ್ನು ಹೆಂಡಕಾಸು ಮಾಡೋಣಂತ. ಬರ್ರಿ ನೋಡೋಣ ಏನೇನು ಭಾಳ ಬಿದ್ದೈತಿ ಹೆಂಡಕಾಸು. ಬಂದ ಇದನ್ನ ತಗೊಂಡು ಹೆಂಡಿ ಎಲ್ಲ ತೆಗಿಲಾತಿ, ಬುಟ್ಟ್ಯಾಗ ತುಂಬಿಟ್ಟ ಹೋಗಿ ಚೆಲ್ಲಿ ಬನ್ನಿ. ಅಂದ ಕಸಬರಿ ತೊಗೊಂಡ ಎಲ್ಲ ಹಸು ನಂಗಿ ಎರಡು ಮರಿ ತೆಕ್ಕೊಂಡ ಮತ್ತು ಎಣ್ಣೆ ತೆಕ್ಕೊಂಡ ಎಲ್ಲ ಕಡೆ ಹೊಡ್ಕೊಂಬಂದ ಬುಟ್ಟ್ಯಾಗ ತುಂಬಿಟ್ಟ ಹೋಗಿ ತಿಪ್ಪ್ಯಾಗ ಚೆಲ್ಲಿ ಬನ್ನಿ. ನೋಡ್ರಿ, ಮೇವು ಒಗಿನೋ ಬೇಡ ಅಂತೇಳಿ ನಮ್ಮ ಅವ್ವನ ಕೇಳೋನು. ಮೇವು ಒಗಿ ಅಂತ ಹೇಳ್ಯಾರ. ನಾ ಹಿಂದದ ತಡ ಆಗೈತಿ, ಮ್ಯಾನ್ ದಗದ ಮಾಡ್ಲತ್ತಾರು, ಮೇವು ಒಗ್ಯೋಣಂತ. ಈ ಕಡೆ ಸೈಡ ಒಳಗೆ ಇಟ್ಟಿದ್ದಿ ಮೇವ ಎಲ್ಲ ತೊಗೊಂಡು ಜರ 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 ಇಡೀ ವಾಡಿ ಹೋಗಿದ್ನಿ. ವಾಡಿ ಹೋಗದ ಇನ್ನು ಡೈರೆಕ್ಟ್ ಬನ್ನಿ ಹೊಳಿ ತಕ. ಯಾಕೆ ಬನ್ನಿ ಅಂದ್ರೆ ಮನ್ಯಾಗ ನೀರಿಲ್ಲಾಗಿತ್ತು. ಅದ್ರ ಸಂಬಂಧ ಚಾಲು ಮಾಡ್ಕೊಂಡು ಹೋಗ್ಬೇಕಂತ ಬನ್ನಿ. ಅರ್ಧ ಪೆಟ್ಟಿಗೆ ಬರ್ರಿ ಇಲ್ಲಿ ಪೀಜ ಅದು ಹಾಕೋಣಂತ. ಪೀಸ್ ತೆಗೆದಿಟ್ಟಿರು, ಅದಕ್ಕೆ ಪೀಸ್ ಹಾಕ್ಕೊಂಡು ಜೋರು ಬಿಗಿಯಾಗಿ ಹಾಕ್ಬೇಕು. ಯಾಕಪ್ಪ ಅಂತಂದ್ರೆ ಲೈನ್ ಬತ್ತಂದ್ರೆ ಪೀಸ್ ಹಾರ್ತೈತಿ. ಬಿಗಿ ಹಾಕಿ ಆಟೋ ಇಟ್ನಿ. ಇದನ್ನು ನೋಡ್ರಿ ನಮ್ಮ ಕೃಷ್ಣಾ ನದಿ. ಔಷಧ ಹೊಡ್ಲಾಕ ಈಗ ಹೊಲಕ್ಕೆ ಬಂದದೆವು ನೋಡ್ರಿ. ಇದ ಹೊಲ, ಕಸ ಭಾಳ ಆಗೈತಿ ಅದ. ಸಿಂಪಿಯನ್ ಹೊಲ ಅದ ಏನೈತಿ ನೋಡ್ರಿ, ಅದ ಭಾಳ ಐತದ. ಇಲ್ಲಿ ನೀರು ತೊಗೊಂಡು ಹಾಕೋದೈತಿ. ಪಂಪ ಸಜ್ಜ ಐತಿ, ಬಕೆಟ ಎರಡು ಅದಾವ. ಕೊಡ ಅಂತಂದನಿ ಎರಡು ತಂಬ್ರೆಲ್ಲ, ಒಂದು ಔಷಧಕ್ಕೆ ಒಂದು ನೀರು ತೆಗೆದು ಹಾಕ್ಲಕ್ಕ. ವಾಣಾನು ಅದಾವು. ಒಂದ್ರಾಗ ಔಷಧ ಕಲ್ಸುದ, ಒಂದ್ರಾಗ ನೀರು ಇದಕ್ಕೆ ಹಾಕ್ಲಕ್ಕ ಬೇಕು. ಒಂದಾಗ ಕೊಡದ್ಲೆ ಆದ್ರೆ ನೀರು ಸಾಲ ಕಡಿಮೆ ಆಗ್ತಾವೆ. ಅದ್ರ ಸಂಬಂಧ ಒಂದು ಇದನ್ನು ಬಕೆಟ್ ತಂದಿರ್ತೀನೋ, ಅದ್ರಾಗ ಐತಿ ನೋಡ್ರಿ. ಇದನ್ನ ಜುಗಾಡ್ ಮಾಡಿದೆವು. ಅದಕ್ಕಂದ್ರೆ ನೀರು ಭಾಳ ತೆಳಗಿರ್ತಾವೆ ಟೀದಾಗ ಒಳಗೆ. ಅದ್ರ ಸಂಬಂಧ ಈ ತಂತಿ ಹಾಕಿ ಒಳಗೆ ಇದನ್ನು ಮಾಡಿ ನೀರು ತೆಗೆದ ಕೊಡದಾಗ ತುಂಬ್ಕೊಂತ ಕ್ಯಾನ್ದಾಗ ಹಾಕೋದು. ಇದೆಲ್ಲ ಹೇಳತ್ತದ ತಮ್ಮ, ಔಷಧ ಎಲ್ಲೈತಿ ಕೇಳತ್ತೀರಲ್ಲ. ಔಷಧ ನಮ್ಮ ಪಪ್ಪ ತರವ್ರು ತರತ್ತಾರ, ಹಿಂದಿದಾರ ಅವ್ರು ಬರ್ಲತ್ತಾರು. ಆ ಕಂಟಿ ತಕ್ಕ ಗಾಡಿಯಲ್ಲಿ ಹೆಚ್ಚಿ ಬಂದನಿ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಕೈತಿ ನಮ್ಮ ಮನೆ. ಇಲ್ಲಿ ಬರ್ತಾನೆ ಸದ್ದ. ಬಂದ ಔಷಧ ಕಲಿಸಿ ಹೊಡಿಯೋಣಂತ ಇದಕ್ಕೆಲ್ಲ. ಔಷಧ ಈಗ ಕಲಿಸಿದೆವು ಅದು ಮತ್ತು ಕಲಸೋದ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಅದ್ರ ಸಂಬಂಧ ಅದು ಎಷ್ಟೆಷ್ಟು ಮಿಲಿ ಹಾಕೋದು ಅನ್ನೋದು ತೋರಿಸ್ತೀನಿ ಬರ್ರಿ. ಇದು 500 ಗ್ರಾಮ್ ಐತಿ ನೋಡ್ರಿ ಕ್ಲುಕ್ಸ್ ಟೈನ್ಸರ್. ಇದು 30 ಮಿಲಿ ಐತಿ. ಇದ್ರದ್ದು ಒಂದು ಪ್ರಾಡಕ್ಟ್ ಐತಿ, ಇದ್ರದ್ದು ತೋರಿಸ್ತೀನಿ. ಇದು ಔಟ್ ರೈಟ್, ಇದು ಅಂಟದ ಟೈಪ್. ಇದು ಪಂಪ್ ಅದು ಔಷಧ ಹಾಕಿ ನೀರು ಹಾಕಿ ಲಾಸ್ಟಿಗೆ ಒಂದು 30 ಮಿಲಿ ಹಾಕೋದ. ಇದು ಟೋಟಲ್ 300 ml ಐತಿ. ಒಂದು ಪಂಪಿಗೆ 30 ml ಹಾಕೋತ ಹೋಗೋದು. ಟೋಟಲ್ 10 ಪಂಪಿಗೆ 300 ಮಿಲಿ ಆಗತೈತಿ. ಮತ್ತು ಇನ್ನೊಂದು ಯಾವುದಪ್ಪ ಅಂತಂದ್ರೆ ಇದು ಟೈನ್ಸರ್. ಇದೆಲ್ಲ ತೋರಿಸಿದಾತು. ಬರ್ರಿ, ನಾ ಔಷಧ ಹೊಡಿತಾರೆ ನಮ್ಮ ಪಪ್ಪಾರ, ನೋಡೋಣಂತ. ಹಂಗೆ ಕಬ್ಬಿಣ್ಯಾಗ ಒಳಗೆ ಒಳಗೆ ಜೋಳನೂ ಹಾಕಿದೆವು. ಯಾಕೆ ಬ್ಯಾಸ್ಗೆ ಬೇರೆ ಚಲೋ ಆತ್ಲ, ಅದಕ್ಕೆ ದನಗಳಿಗೆ ಮೇವು ಬೇಕಾಗ್ತೈತಿ. ಹೊಲ ಎಲ್ಲ ಒಂದೊಂದು ಒಂದು ಕಟ್ಟದಾಗ ಎರಡು ಮೂರು ಲೈನ್ ಹಾಕಿದೀವಿ. ಟೋಟಲ್ ಐದು ಕಟ್ ಅದಾವ ಇವು. ಒಂದೊಂದು ಐದು ಕಟ್ ಅಂದ್ರೆ ಕೌಲಿ. ಇಲ್ಲಿ ನೀರು ಹಾಕ್ಕೊಂಡು ಔಷಧ ಹಾಕ್ಕೊಂಡು ತೊಗೊಂಡು ಹೋಗಿ ಅಲ್ಲಿ ನಮ್ಮ ಪಪ್ಪಾರ ಅಲ್ಲಿ ಹೊಡ್ಲತ್ತಾರು. ಅಲ್ಲಿ ಹೋಗಿ ಹಾಕಿ ಬರ್ದವ್ರು. ಎಲ್ಲಿ ಆತತಿ ಔಷಧ ಅಲ್ಲೇ ನಿಲ್ತಾರೆ. ಹೋಗೋದ, ಹಾಕೋದ, ಬರೋದ. ಇಲ್ಲಿಂದ ದೂರ ಆಕೈತ್ರಿ ಒಂದು ಸ್ವಲ್ಪ. ನೋಡ್ರಿ, ಇದ ಈಗ 19ನೇ ಪಂಪ್ ಹೊಡ್ಲತ್ತಾರು. ಇನ್ನು ಒಂದ ಪಂಪ್ ಉಳ್ದೈತಿ ಲಾಸ್ಟ್. ಅದನ್ನ ಹೊಡೆದ ಕಿಶಿಂದ ಹೋಗಿಬಿಡ್ತೀವಿ. ಇನ್ನು ಟೈಮು ಭಾಳ ಆಗೈತಿ. ಟೈಮ್ ಇಲ್ಲ ಅಂದ್ರೆ ಒಂದು 12:30 ಆಗಿರ್ಬೇಕು. ಇನ್ನೇನು ಲೈನ್ ಕರೆಕ್ಟ್ ಲೈನ್ ಬಂದವು. ಈ ಕಡೆ ಎರಡು ಕೌಲಿ ಅದ ನೋಡ್ರಿ ಹೊಡಿವು. ಇನ್ನು ಈ ಕಡೆ ಮ್ಯಾಗ ನಾ ಮೂರು ಕೌಲಿ ಇದಾವು. ಅದನ್ನೇನೇನು ಔಷಧ ತಂದು ಹೊಡಿದಿಲ್ಲ, ಅದನ್ನ ತೆಗ್ಯಾವ್ರದಾರ ಕುರ್ಪಿಲೆ. ಇದಿಷ್ಟ ಎಷ್ಟಾದೈತಿ ಆದೈತಿ, ಇಷ್ಟ ಹೊಡೆದ ಬಿಡೋರಿದು. ಈ ಕಡೆ ಜಾಸ್ತಿ ಭಾಳ ಐತೆ ಕಸ, ಅದ್ರ ಸಂಬಂಧ ಇದನ್ನಟ್ಟ ಹೊಡ್ಕೊಂಡಿವಿ. ಇಲ್ಲಿ ಏನು ಮಾಡತ್ತಾರಪ್ಪ ಅಂತಂದ್ರೆ, ಈಗ ಔಷಧ ಹೊಡೆದಿಂದ ಮಾರ್ಕ್ ಮಾಡ್ಲತ್ತಾರು. ಔಷಧ ಹೊಡಿದು ಎಲ್ಲ ಮುಗೀತು. ಪಂಪ ಮತ್ತು ಕೊಡ ತೊಗೊಂಡು ಹೋದ್ರ ಪಾಪ. ನಾನು ಬಕೆಟ ಅದ, ಅದು ಉಳ್ದೈತಿ, ತೊಗೊಂಡು ಹೋಗೋನು. ಹೋಗಿ ಜಳಕ ಎಲ್ಲ ಮಾಡೋದ, ಊಟ ಮಾಡೋದ, ಒಂದು ತಾಸು ಮನ್ಕೊಂಡ ಮತ್ತು ಇದೇ ವಿಡಿಯೋ ವ್ಲಾಗ್ ಏನೈತ್ಲೆ ಇದನ್ನ ಎಡಿಟ್ ಮಾಡ್ತಾನು. ಮುಗೀತ್ರಿ ಇವತ್ತಿಂದು ವ್ಲಾಗ, ಇಲ್ಲಿಗೆ ಎಂಡ್ ಮಾಡೋನು. ಮತ್ತು ಮುಂದಿನ ವಿಡಿಯೋಕ್ಕಾದ ಸಿಗುನು ಅಂತ. ಆದಷ್ಟು ಬೇಗ ಮತ್ತೆ ಏನಾರ ಮಾಡಿ ಬಿಡ್ತಾನಂತ ವಿಡಿಯೋನಂತ. ಆಯ್ತು ರೀ, ವಿಡಿಯೋ ಇಲ್ಲೇ ಎಂಡಿಂಗ್ ಮಾಡೋಣಂತ. ಎಲ್ಲರಿಗೂ ಬಾಯ್.